ಹಾಯ್ ಶ್ರೇಯಾ, ಖುಷಿಯಾಗಿದೆಯಾ?
ಹಾಯ್.
ಹಾಂ, ಐಸ್ ಕ್ರೀಮ್ ತಿಂದ್ರಾ? ತಿಂದ್ರಾ? ಯಾವ ಫ್ಲೇವರ್ ತಿಂದ್ರಿ?
ವಾಟರ್ಮೆಲನ್.
ವಾಟರ್ ಮೆಲನ್ ಫ್ಲೇವರ್ ತಿಂದ್ರಾ?
ಮತ್ತೆ ಲಿಚ್ಚಿ. ಮತ್ತೆ ಲೆಮನ್. ಎಲ್ಲ ತಿಂದೆ.
ಹೌದಾ ಕಂದಮ್ಮ, ನಾನೊಂದು ಕ್ವಶನ್ ಕೇಳಲಾ?
ಹ್ಞೂ.
ಇವಾಗ ಒಂದಿನ ಮಮ್ಮಿಗೆ ಹುಷಾರಿರಲ್ಲ.
ಮಮ್ಮಿ, ಹಾಗೆಲ್ಲ ಹೇಳ್ಬೇಡಿ ಮಮ್ಮಿ, ನಂಗೆ ಬೇಜಾರು ಹೋಗುತ್ತೆ, ಪ್ಲೀಸ್.
ಇಲ್ಲ, ಒಂದಿನ ಹುಷಾರಿಲ್ದಂಗೆ ಆಗುತ್ತೆ ಅಂತ ಅನ್ಕೋ.
ಹ್ಞೂ.
ಹಾಂ.
ನಿಮ್ ಚಾಚಿ ಮಾಡಿಸ್ತೀನಿ. ನಿಮ್ ಕಾಲೇ ಪಾತೆ ತೊಳಿಸ್ತೀನಿ. ನಾನೇ ಪಾತೆ ತೊಳಿತೀನಿ. ನಾನೇ ನಿಲ್ಲಿಸ್ತೀನಿ.
ಹೌದಾ? ಆಮೇಲೆ?
ಆಮೇಲೆ ಕಸ ಗುಡ್ಸ್ಕೊತೀನಿ.
ನಂಗೆ ಊಟ ಹೊಟ್ಟೆ ಹಸಿದ್ರೆ?
ಊಟ ಬೇರೆ ತಂಕೋತಾಗ ಬೇರೆ ಎಲ್ಲ ಹಾಕಿ ನಿಮಗೆ ಹೀಗೆ ತಿನ್ನಿಸ್ತೀನಿ.
ತಿನ್ನಿಸ್ತೀರಾ ಕಂದಮ್ಮ? Thank you so much ಟಾ.
ನೀವು ಅವಾಗ ಬೇಗ ಬೇಗ ತಿನ್ಬೇಕು. ಹಾಗೆ ಇಟ್ಕೊಂಡ್ಬೇಡಿ.
ಹೌದಾ? ಮತ್ತೆ ಹಾಸ್ಪಿಟಲ್ ಕರ್ಕೊಂಡು ಹೋಗಲ್ವಾ?
ಬೇರೆ ಕರ್ಕೊಂಡು ಹೋಗ್ತಾರಲ್ವಾ?
ನೀವು ಬರೋಲ್ವಾ?
ನಾವು ಬರ್ತೀವಿ.
ಹೌದಾ? ಬಂದ್ಬಿಟ್ಟು ನನ್ನನ್ನು ಟ್ಯಾಬ್ಲೆಟ್ ಎಲ್ಲ ತಿನ್ನಿಸ್ತೀರಾ?
ಹ್ಞೂ.
ಹ್ಞೂ. Thank you so much ಬಂಗಾರಿ.
ಇಷ್ಟೊಂದೆಲ್ಲ ಕೆಲಸ ಮಾಡಿದ್ರೆ ನಂಗೆ ಸ್ವಂತ ನೋವು ಆದ್ರೆ ಯಾರು ನಂಗೆ ಹೆಲ್ಪ್ ಮಾಡ್ತಾರೆ?
ನಿಂಗೆ ಡ್ಯಾಡಿ ಹೆಲ್ಪ್ ಮಾಡ್ತಾರೆ.
ಹಾ.
ಓಕೆನಾ?
ಹಾ.
ಮತ್ತೆಲ್ಲಿ ಹೋಗಿದ್ದೆ?
ಆ ಮನೆಗೆ.
ಹಾಂ, ಹೇಗಿತ್ತು ಪೂಜೆ? ಎಲ್ಲರೂ ನಿನ್ನ ಹತ್ರ ಬಂದು ಏನಂತ ಮಾತಾಡ್ಸಿದ್ರು?
ನೀನೇ ತಾನೇ ರೀಲ್ಸ್ ಪಾಪು, ನಾನು ನಾವಿಬ್ರು ಒಂದು ಫೋಟೋ ತಗೋಣ ಅಂತ ಹೇಳಿದ್ರು. ಫೋಟೋ ತಸ್ಕೊಂಡೆ. ಎತ್ಕೊಂತಾನೆ ಬಾ ಅಂದ್ರೆ ಎತ್ಕೊಂಡೆ, ಎತ್ತಿಸ್ಕೊಂಡೆ. ಹಿಂಗ್ ಮುತ್ತಂದ್ರೆ ಮುತ್ತೀರಿ, ನಂಗೆ ಇಲ್ಲಿ ಗಾಯ ಆಗಿದೆ ಅಂತ ಹೇಳ್ದೆ.
ಹೌದಾ? ಗಾಯ ಆಗಿದೆಯಾ ಕಂದಮ್ಮ?
ಹಂಗ್ ಮುತ್ತೀರಿ, ನಂಗೆ ಗಾಯ ಆಗಿದೆ.
ಹೌದಾ? ನೀನು ತುಂಬ ಕ್ಯೂಟ್ ಇದೆಯಾ, ಓಕೆನಾ?
ಇದು ಗುಡ್ ಟಚ್.
ಗುಡ್ ಟಚ್ಚಾ?
ಇದು ಗುಡ್ ಟಚ್, ಇದು ಗುಡ್ ಟಚ್.
ಬ್ಯಾಡ್ ಟಚ್ ಅದು?
ಇದು ಇದು ಮತ್ತೇರು ಮತ್ತೇರು ಇದು ಮತ್ತೇರು ಎಲ್ಲ ಬ್ಯಾಡ್ ಟಚ್.
ಅದೆಲ್ಲ ಮಾಡಬಾರ್ದಲ್ವಾ? ತಪ್ಪು.
ಇದು ಬ್ಯಾಡ್ ಟಚ್.
ಅಲ್ವಾ? ಜಸ್ಟ್ ಇದು ಮಾತ್ರ ಗುಡ್ ಟಚ್.
ಇದು.
ಇದು ಮಾತ್ರ ಗುಡ್ ಟಚ್. ಇದು ಮಾತ್ರ ಗುಡ್ ಟಚ್.
ಬುಕ್ಕ ಮಾತ್ಮೂರು. ಇದೆಲ್ಲ ಯಾರು ಮುತ್ಬೇಡಿ.
ಅಲ್ವಾ?
ಹ್ಮ್.
ನಿಮ್ಮ ಈ ಬ್ಯೂಟಿಯ ರಹಸ್ಯವೇನು ಶ್ರೀಯಮ್ಮ?
ಅಸಿ ಹಾಗಂದ್ರೆ ಏನು?
ಇಷ್ಟೊಂದು ಚೆನ್ನಾಗಿರೋದಕ್ಕೆ ಏನು ಕಾರಣ ಶ್ರೀಯಮ್ಮ?
ನಾನು ಏನ್ ಮಾಡಿದ್ದೆ ಅಂದ್ರೆ, ನೀರು ಇಟ್ಟ ಹೀಗೆ ಸೋಪ್ ಹಾಕೊಂಡೆ, ಹೀಗೆ ಹೀಗೆ ಹಾಕ್ತೀನಲ್ವಾ, ಆವಾಗ ಬೇಗ ಕಲರ್ ಆಗ್ತೀನಿ.
ಹೌದಾ?
ಬೀಳ್ತಿದ್ದೆ ಇವಾಗ.
ಜಸ್ಟ್ ಮಿಸ್. ಹೆಂಗೆ ಕಂದಮ್ಮ?
ಆಗ ರೋಡಲ್ಲಿ ನಿನ್ನ ಯಾರಾದರೂ ಇಟ್ಕೊಳ್ತಾರೆ. ಇಟ್ಕೊಂಡ್ಬಿಟ್ಟು ನಿನ್ನ ಹತ್ರ ಏನು ಹೇಳ್ತಾರಪ್ಪ ಅಂತಂದರೆ, ಡ್ಯಾಡಿ ಮಮ್ಮಿಗಿಂತ ನಿನಗೆ ಗೊಂಬೆಲ್ಲ ಇಸ್ಕೊಡ್ತೀನಿ, ಐಸ್ ಕ್ರೀಮ್ ಎಲ್ಲ ಇಸ್ಕೊಡ್ತೀನಿ, ನಮ್ಮ ಜೊತೆ ಬಾ ಅಂದರೆ ಹೋಗ್ತೀಯ ಅವ್ರ ಜೊತೆ? ಏಕೆ?
ಅವ್ರು ಕಳ್ಳ ಮಾಡಲ್ವಾ? ಅದಕ್ಕೋಸ್ಕರ ನಾನು ಇಟ್ಕೊಂತೀನಿ ಬಾ ಅಂದ್ರೆ ಹೋಗಲ್ಲ. ನೀವ್ ಇಟ್ಕೊಂತೀನಿ ಬಾ ಅಂದ್ರೆ ಹೀಗ್ ಬರ್ತೀನಿ.
ಹೌದಾ?
ಹೀಗ್ ಬರ್ತೀನಿ.
ಹಾಗಾದ್ರೆ ಅವರೆಲ್ಲ ಗೊಂಬೆ ಎಲ್ಲ ತೆಕ್ಕೊಡ್ತೀನಿ ಅಂತಂದ್ರೆ ನೀನ್ ಏನಂತ ಹೇಳ್ತೀಯಾ?
ನಂಗೆ ಗೊಂಬೆ ಎಲ್ಲ ಬೇಡ. ಅಲ್ಲಿ ತರೆ ತರಿಲಿ ಬೇರೆ ಮಾಮೆ ಇದ್ದಾರೆ ಅಲ್ವಾ, ನಂಗೆ ಓರೆ ಸಾಕು ಅಂತೀನಿ.
ಹೌದಾ? ನಿಂಗೆ ನಿನ್ ಡ್ಯಾಡಿ ಮಮ್ಮಿ ನಾವ್ಯಾಕೆ ಸಿಕ್ಕಿರೋದು ನಿಂಗೆ ಖುಷಿ ಇದೆಯಾ?
ಹ್ಞೂ, ಖುಷಿ.
ಹೌದಾ? ತುಂಬಾ ಖುಷಿನಾ, ಸ್ವಲ್ಪ ಖುಷಿನಾ? ಏನಾಯ್ತು?
ಒಂದೇ ಚುಚ್ತು.
I love you Rani.
I love you too, mummy. First ಹೇಳಿ.
I love you Rani. ನೀನಂದ್ರೆ ನಂಗೆ ತುಂಬ ಇಷ್ಟ ಗೊಂಬೆ.
ನೀನು ಬಟರ್ಫ್ಲೈ.
ನೀನು ಬಟರ್ಫ್ಲೈನೇ. I love you, I love you.